ಆಲೂರು ಪಟ್ಟಣದ ತಾಲೂಕು ಕಚೇರಿ ಆವರಣದಲ್ಲಿ ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ, ಪಟ್ಟಣ ಪಂಚಾಯಿತಿ ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಸಂಯುಕ್ತಾಶ್ರಯದಲ್ಲಿ 109ನೇ ಸನ್ಮಾನ್ಯ ಶ್ರೀ ಡಿ.ದೇವರಾಜ್ ಅರಸು, ಬ್ರಹ್ಮಶ್ರೀ ನಾರಾಯಣ ಗುರು, ನುಲಿಯ ಚಂದ್ರಯ್ಯ ಈ ಮೂರು ಮಹಾನ್ ವ್ಯಕ್ತಿಗಳ ಜನ್ಮ ದಿನಾಚರಣೆಯನ್ನು ತಾಲೂಕು ದಂಡಾಧಿಕಾರಿಗಳಾದ ಸಿಪಿ ನಂದಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ಆಚರಿಸಲಾಯಿತು. ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸಿ ಮಹಾನ್ ವ್ಯಕ್ತಿಗಳ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ನಂತರ ಮಾತನಾಡಿದ ನಿವೃತ್ತ ಶಿಕ್ಷಕರು, ಸಾಹಿತಿಗಳಾದ ಗುರುಮೂರ್ತಿಯವರು ಮುಖ್ಯ ಭಾಷಣಕಾರರಾಗಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಹಿರಿಯ ಮುಖಂಡರಾದ ಶಂಕರಾಚಾರ್ಯ, ಗುಲಾಂ ಸತ್ತರ್, ಜೆಡಿಎಸ್ ತಾಲೂಕು ಅಧ್ಯಕ್ಷರಾದ ಮಂಜೇಗೌಡ, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಗೋಪಾಲಕೃಷ್ಣ, ರಾಜಮ್ಮ ಜನಸ್ಪಂದನ ಟ್ರಸ್ಟ್ ಮುಖ್ಯಸ್ಥರಾದ ಹೇಮಂತ್ ಕುಮಾರ್, ಪ್ರಾಧ್ಯಾಪಕರಾದ ಮೋಹನ್ ಕುಮಾರ್, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿಯಾದ ಸ್ಟೀಫನ್ ಪ್ರಕಾಶ್, ಸಿಡಿಪಿಒ ಎಟಿ ಮಲ್ಲೇಶ್, ಶಿರಸ್ತೆದಾರರಾದ ಸೋಮಣ್ಣ ಹಾಗೂ ಎಲ್ಲ ಸಂಘಟನೆಯ ಮುಖಂಡರುಗಳು ಮತ್ತು ಶಾಲಾ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಹಾಗೆ ನುಲಿಯ ಚಂದಯ್ಯನವರು ವಿಜಯಪುರ ಜಿಲ್ಲೆಯಲ್ಲಿ ಅವರು ತಮ್ಮ ಬಾಲ್ಯವನ್ನು ಕಳೀತಾರೆ. ಅವರು ವೃತ್ತಿಯಲ್ಲಿ ಹಗ್ಗವನ್ನ ತಯಾರು ಮಾಡಿ ಅದರಿಂದ ಬಂದಿದ್ದ ಹಣವನ್ನ ದಾಸೋಹದ ಮೂಲಕ ಹಂಚೋದ್ರ ಮೂಲಕ ಹಾಗೆ 48 ವಚನಗಳನ್ನು ರಚಿಸಿದ್ದಾರೆ. ಆ ವಚನಗಳನ್ನ ರಚನೆ ಮಾಡಿ ಆ ವಚನಗಳ ಮೂಲಕ ಸಾಮಾಜಿಕ ಅರಿವನ್ನು ಮೂಡಿಸಿದವರು. ಹಾಗೆ 12ನೇ ಶತಮಾನದಲ್ಲಿ ಬಸವಣ್ಣವರ ಜೊತೆ ಅನುಭವ ಮಂಟಪದಲ್ಲಿದ್ದು ಸಾಕಷ್ಟು ಸಾಮಾಜಿಕ ಪರಿವರ್ತನೆ, ಅಂದಿನ ಕಾಲದಲ್ಲಿದ್ದಂಥ ಏನು ಸಮಾಜದಲ್ಲಿದ್ದಂಥ ಅಂಕುಡೊಂಕುಗಳು, ಜಾತೀಯತೆ, ಮೌಢ್ಯತೆ ಇವುಗಳ ವಿರುದ್ಧ ಕ್ರಾಂತಿಕಾರಿಯಾಗಿ ವಚನಗಳ ಮೂಲಕ ಕ್ರಾಂತಿಕಾರಿಯಾಗಿ ಸಮಾಜದಲ್ಲಿ ಪರಿಣಾಮವನ್ನು ಬೀರ್ತಾರೆ ಅಂತೇಳಿ ನಾವು ಈಗ ಇತಿಹಾಸದಿಂದ ತಿಳ್ಕೊಳ್ತೀವಿ. ಹಾಗೆ ಇದೇ ರೀತಿ ಬ್ರಹ್ಮಶ್ರೀ ನಾರಾಯಣ ಗುರುವರು ಕೇರಳದಲ್ಲಿ ಏನು ಆ ಸಾಕಷ್ಟು ಆಗಿನ ಕಾಲದಲ್ಲಿ ಜಾತೀಯತೆ, ಮೌಢ್ಯತೆ ಏನಿತ್ತು, ಆ ಮೌಢ್ಯತೆ ವಿರುದ್ಧ ತಮ್ಮದೇ ಆದ ರೀತಿಯಲ್ಲಿ ಧರ್ಮದ ಮೂಲಕ ಸಮಾಜವನ್ನ ಪರಿವರ್ತನೆಗೊಳಿಸಿದ್ದಾರೆ. ಇವೆಲ್ಲರ ಮಹನೀಯರನ್ನ ಸ್ಮರಿಸುತ್ತಾ ಇಂದು ಏನು ಸಮಾಜದಲ್ಲಿ ಹಿಂದೆ ಏನು ಮಹಾ
ನೇಯುವಂಥ ಕೆಲಸ ಇವರದಾಗಿರುತ್ತೆ. ಇವರು ಕೆರೆಬೇಲಿನಲ್ಲಿದ್ದಂತಹ ಒಂದು ಏನು ನುಗ್ಗೆಕುಂಟೆ ಅಂತ ಕರಿತೀವೋ ಅದನ್ನ ತಂದು ಅವರು ಕುಯ್ದು ಅದರಲ್ಲಿ ಹಗ್ಗವನ್ನು ಹೊಸೆದು ಆ ಹಗ್ಗವನ್ನ ಕಲ್ಯಾಣದಲ್ಲಿ ಮಾರಾಟವನ್ನ ಮಾಡ್ತಿರ್ತಾರೆ. ಅವರು ಅತಿ ಲಾಭಕ್ಕೆ ಮಾರಲ್ಲ, ಕೇವಲ ಒಂದಾಣೆ ಎರಡಾಣೆ ಅಂತೆಲ್ಲ ಆಗ ಆಣೆಗಳ ಲೆಕ್ಕದಲ್ಲಿ ಇರುತ್ತೆ, ಮಾರಾಟವನ್ನು ಮಾಡ್ತಿರ್ತಾರೆ. ಆ ಸಂದರ್ಭದಲ್ಲಿ ಈ ಕಾಯಕವನ್ನು ಮಾಡೋ ಸಂದರ್ಭದಲ್ಲಿ ಒಮ್ಮೆ ಏನಾಗ್ತದೆ, ಅವರು ಕಟ್ಟಿದಂತಹ ಲಿಂಗ ಕೆಳಗಡೆ ಬಿದ್ದೋಗ್ಬಿಡುತ್ತೆ. ಆಗ ಅವರಿಗೆ ಆ ಲಿಂಗ ಅವರು ಒಂದು ಪೌರಾಣಿಕ ಕಥೆಯನ್ನ ರೂಪದಲ್ಲಿ ಅದನ್ನು ಹೇಳ್ತಾ ಹೋಗ್ತಾರೆ. ಆ ಲಿಂಗ ಅವರನ್ನ ಕೇಳುತ್ತೆ, ನನ್ನನ್ನು ಮೇಲೆತ್ತುಕೋ, ನಾನು ಕಾಯಕವನ್ನ ಮಾಡ್ತಾ ಇದ್ದೀನಿ, ನನಗೆ ಕಾಯಕ ಮುಖ್ಯ ಹೊರತು ನೀನು ಮುಖ್ಯ ಅಲ್ಲ. ಅಂದ್ರೆ ಅವರ ಉದ್ದೇಶ ಅಂದ್ರೆ ಕಾಯಕ ಅಂತಕ್ಕಂಥ.
ಇದು ರಾಜದುರ್ಗ ತಾಲೂಕು ಅಂತೇಳಿ ಹಿಂದೆ ಇತಿಹಾಸ ಇದೆ. ಅನೇಕ ನಮ್ಮ ದೇವಸ್ಥಾನಗಳು, ಬೆಟ್ಟಗಳು ಇವೆಲ್ಲವನ್ನು ಕೂಡ ಈ ತಾಲೂಕು ಪಡೆದಿದೆ ಅಂತೇಳಿ ಈ ಸಂದರ್ಭದಲ್ಲಿ ನೆನಪು ಮಾಡೋಣ ಅಂತ ಹೇಳಿ, ಬಸವಣ್ಣವರ ಕಾಲದಿಂದಲೂ ಕೂಡ ಅನೇಕ ನಾಯಕರುಗಳನ್ನ ನೆನಪು ಮಾಡೋಣ ಅಂತೇಳಿ ಈ ಸಂದರ್ಭದಲ್ಲಿ ಅನೇಕ ರಾಜಕಾರಣಿಗಳು ಅವರವರೇ ಆದಂಥ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಹೆಸರು ಹೇಳ್ತಾ ಹೋದ್ರೆ ತುಂಬ ಜನ ಇದೆ. ಅದರಿಂದ ಅವರೆಲ್ಲರೂ ನೆನಪು ಮಾಡೋಣ. ನಾವು ಕೂಡ ಏನಾರ ಈ ಸಮಾಜಕ್ಕೆ ಸೇವೆಯನ್ನು ಕೊಡಬೇಕಾಗುತ್ತೆ. ಸಮಾಜಕ್ಕೆ ಸೇವೆಯನ್ನು ಕೊಡುವಾಗ ಯಾರಿಗೂ ತೊಂದರೆ ಆಗದ ರೀತಿಯಲ್ಲಿ ನಾವು ಕೂಡ ಸಮಾಜಕ್ಕೆ ಸೇವೆಯನ್ನು ಕೊಡಬೇಕಾಗುತ್ತೆ. ಆ ರೀತಿ ನಾವೆಲ್ಲರೂ ಕೂಡ ಬದುಕಿದಾಗ ಈ ಸಮಾಜಕ್ಕೆ ಏನಾದ್ರು.
ತನ್ನ ರಾಜಕೀಯದ ಭವಿಷ್ಯಕ್ಕಾಗಿ ದೇವರಾಜ ಅರಸರ ಅಳಿಯ ಮಾವನ ಹತ್ರ ಎಷ್ಟೇ ಒತ್ತಡ ಹಾಕಿದ್ರು, ಕುಟುಂಬದಲ್ಲಿ ಎಷ್ಟೇ ಒತ್ತಡ ಹಾಕಿದ್ರು ಕೂಡ ಜಗ್ಲಿಲ್ಲ. ಮತ್ತೆ ಹಿರಿಯರಂತ ದೇವರಾಜ ಅರಸರು ನಮ್ಮಂತ ಯುವಕರಿಗೆ, ಅಂದ್ರೆ ಯಾರು ಯುವಕರು ಸಮಾಜದಲ್ಲಿ ಏನೇನು ಕೊಡುಗೆ ಕೊಡ್ತಿರ್ತಾರೋ ಅವರಿಗೆ ಪ್ರೋತ್ಸಾಹಿಸುವಂತ ದೊಡ್ಡ ಗುಣ ಇತ್ತು. ಚಿವುಟುವಂತ ಹೀನ ಬುದ್ಧಿ ಇರಲಿಲ್ಲ. ಆದ್ರೆ ಅವ್ರನ್ನ ರಾಜ್ಯದಲ್ಲಿ ಪ್ರಬಲವಾದಂತಹ ಮುಖಂಡತ್ವವನ್ನ ಬೆಳೆಸಿ ಇವತ್ತು ಅವರು ಇತಿಹಾಸದಲ್ಲಿ ಇದ್ದಾರೆ ಅಂತಂದ್ರೆ ಈ ಎರಡು ಗುಣಗಳಿಂದ. ಹಳಿಯನಿಗೆ ಟಿಕೆಟ್ ಕೊಡ್ಲಿಲ್ಲ ಅವರು. ಇವತ್ತಿನ ರಾಜಕೀಯ ವ್ಯವಸ್ಥೆ ನಮ್ಮ ಬಾಯಿ ಬಿಟ್ಟು ಮಾತಾಡೋಂತ ಅವಶ್ಯಕತೆ ಇಲ್ಲ. ಇತಿಹಾಸ ಪುಟವನ್ನು ಸೇರಬೇಕಾದರೆ ಯಾವುದೇ ಒಬ್ಬ ನಾಯಕ ಪ್ರಬುದ್ಧತೆ ಇದ್ದಂತವನು ಅಂಥ ನಿರ್ಣಯಗಳನ್ನ ಮಾತ್ರ ಕೈಗೊಳ್ತಾರೆ. ಅಂತಹ ನಿರ್ಣಯವನ್ನು ಕೈಗೊಂಡರು ದೇವರಾಜ ಅರಸು. ನಿಸ್ವಾರ್ಥ ಮನೋಭಾವದಿಂದ ಆಡಳಿತವನ್ನು ಕೊಟ್ಟಂತ.
ಕಿರಣ ಉದಯವಾಗುತ್ತ ಹಸಿರ ಕಾನನದ ಬಳಕುವ ಸವಿಯ ನಡುವೆ ಜುಳು ಜುಳು ಎನ್ನುವ ನಾದದ ನಡುವೆ ಸವಿಗಾನದ ಧ್ವನಿ ಇಂಪಾಯಿತು ಭಾರತಾಂಬೆಯ ಮಡಿಲಲ್ಲಿ. ವಿದ್ವಾಂಸರ ವಂಶದ ತಾಳೆಯ ಗರಿಯಾಗಿ ಕುಡಿಯಾಗಿ ಕುಟ್ಟಿ ನಾದನಾಶನವರ ಮುದ್ದಿನ ಮಗನಾಗಿ ವಿಶ್ವದೊಂದು ನೆನಪಿನ ಕಿರಣ ಚೆಲ್ಲಿತು ನಗುವಿನ ಅಲೆಯಲ್ಲಿ ಬೆಳಗುತ್ತಿದ್ರು ಮಾತೃಪಿತೃ.
ಬೇಗ ಬನ್ನಿ, ಸಿಲುಕದಿರಿ ಮತವೆಂಬ ಮೋಹದ ಜ್ಞಾನಕ್ಕೆ, ಮತಿಯಿಂದ ದುಡಿರೈ ಲೋಕಹಿತಕ್ಕೆ, ಆ ಮತದ ಈ ಮತದ ಹಳೆ ಮತದ ಸಹವಾಸ ಸಾಕಿನ್ನು ಸೇರಿರೈ ಮನುಜ ಮತಕ್ಕೆ, ಓ ಬನ್ನಿ ಸೋದರರೇ ವಿಶ್ವಪಥಕ್ಕೆ, ಗುಡಿ ಚರ್ಚು ಮಸೀದಿಗಳ ಬಿಟ್ಟು ಹೊರ ಬನ್ನಿ, ಬಡತನ ಒಬ್ಬಡ ಮಟ್ಟಕ್ಕೆ ಈಳ ಬನ್ನಿ, ಮೌಢ್ಯತೆ ಮಾರಿಯನ್ನು ಹೊರದೂಡಲೈ ಬನ್ನಿ, ವಿಜ್ಞಾನ ದೇವಿಗೆ ಹಿಡಿಯ ಬನ್ನಿ, ಓ ಬನ್ನಿ ಸೋದರರೇ ಬೇಗ ಬನ್ನಿ, ಓ ಬನ್ನಿ ಸೋದರರೇ ಬೇಗ ಬನ್ನಿ.
ನಾಮಕರಣವಾಯಿತು ನಕ್ಷತ್ರ.
ಇಂತಹ ಒಂದು ಕವಿತೆಯನ್ನ ಕಲ್ಲಳ್ಳಿಯ ಒಬ್ಬ ಯುವಕನ ಹೃದಯವನ್ನ ಕಿಚ್ಚು ಹೊತ್ತಿಸಿದ ಸಾಲುಗಳಿವು. ದೇವರಾಜ ಅರಸುರವರು ಬಡ ಜನರ ಸ್ಥಿತಿಗೆ ಮರುಗಿ ಅವರ ಸಂಕಷ್ಟಕ್ಕೆ ಕರಗಿ ಅವರ ಸೇವೆಗೆ.